ಈಗಾಗಲೇ ಸೋದರ ಶರಣ್ ಕುಮಾರ್ ಅವರು ಸವಿಸ್ತಾರವಾಗಿ ಹೇಳಿದರು. ನಮಗೊಂದು ಆಗ್ರಹ ಏನಂತಂದರೆ, ನಿನ್ನೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆ ಘಟನೆ ಏನು ಆ ಖಾಸಗಿ ಶಾಲೆಗೆ ಭೇಟಿ ನೀಡಿದರು. ಅಲ್ಲಿ ನೀವು ಕೂಡ ಇದ್ರಿ. ಅವರು ಅಲ್ಲಿ ಸರ್ಕಾರದ ನಿಯಮಗಳಡಿಯಲ್ಲಿ ಯಾವ ನಿಯಮಗಳಡಿಯಲ್ಲಿ ಆ ಶಾಲೆ ಆರಂಭವಾಗಿತ್ತು ಅಂತ ಯಾವ ನಿಯಮಗಳು ಅವರು ಪಾಲಿಸದೆ ಉಲ್ಲಂಘನೆ ಮಾಡಿದ್ದು ಕ್ಷೇತ್ರ ಶಿಕ್ಷಣ ಕಂಡು ಬಂತು. ಆ ಕಂಡು ಬಂದಾಗಿಯೂ ಕೂಡ ಅವರು ಯಾವುದೇ ಒಂದು ಕ್ರಮ ಕೈಗೊಳ್ಳದೆ ಸುಮ್ಮನೆ ಅನವಶ್ಯಕವಾಗಿ ಯಾರದೋ ಒತ್ತಡಕ್ಕೆ ಅವರು ಸುಮ್ಮನೆ ನೋಟಿಸ್ ಜಾರಿ ಮಾಡಿರ್ತಾರೆ. ಆ ನೋಟಿಸಲ್ಲಿ ಕೂಡ ಅದು ಏನು ನೋಟಿಸಲ್ಲಿ ಏನಿದೆ ಅಂತಂದರೆ, ಅಲ್ಲಿಗೆ ಅವರು ನೋಟಿಸಲ್ಲಿ ಆ ನೋಟಿಸಲ್ಲಿ ಕೂಡ ಅವರು ಅಲ್ಲಿಗೆ ಬಂದಿದ್ದು ಸಹ ಮೆನ್ಷನ್ ಮಾಡಿಲ್ಲ. ಆ ನೋಟಿಸಲ್ಲಿ ಪತ್ರಿಕೆ ಹೇಳಿಕೆ ಮತ್ತು ಇನ್ನೊಂದು ಈ ಮುಖಾಂತರವಾಗಿ ನಮಗೆ ಇದಾಗಿದೆ ಅಂತ ಅವರು ಅದರಲ್ಲಿ ನೋಟಿಸಲ್ಲಿ ಇಶ್ಯೂ ಮಾಡಿದಲ್ಲಿ ಇದು ಮಾಡಿದ್ದಾರೆ. ಮತ್ತು ಸಹೋದರ ಹೇಳಿದಾಗೆ ಮಕ್ಕಳ ರಕ್ಷಣಾ ಸಮಿತಿ ವಿಮುಕ್ತಿ ಚಾರಿಟೇಬಲ್ ಟ್ರಸ್ಟ್ ನಿರ್ದೇಶಕರೇನಿದಾರಲ್ಲ ಫಾದರ್ ಅವರು, ಆ ಘಟನೆ ಗೊತ್ತಾದ ಮಗ ಅವರು ಬರಬೇಕಾಗಿತ್ತು, ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕಾಗಿತ್ತು, ನಡೀತಕ್ಕಂಥ ಹೋರಾಟದಲ್ಲಿ ಭಾಗಿಯಾಗಬೇಕಾಗಿತ್ತು. ಅದು ಅವರು ಮಾಡಿಲ್ಲ. ನಾ ಈಗ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮಕ್ಕಳ ರಕ್ಷಣಾ ಸಮಿತಿಯವರಿಗೆ ಏನು ಆಗ್ರಹ ಮಾಡ್ತಿದ್ವು ಅಂತಂದರೆ, ಈ ಕೂಡಲೇ ಅವರು ಒಂದು ಉನ್ನತ ಹುದ್ದೆ, ಒಂದು ಜವಾಬ್ದಾರಿಯುತ ಹುದ್ದೆ, ಆ ಜವಾಬ್ದಾರಿಯಲ್ಲಿ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಸದಸ್ಯರು ಒಂಥರ ಅನಾಗರಿಕ ಸಮಾಜದಲ್ಲಿ ಬದುಕ್ತಿದ್ದೇವೆ ಎಂಬ ಒಂದು ನಿಟ್ಟಿನಲ್ಲಿ ಅವರು ಇದು ಮಾಡಿದ್ದಾರಲ್ಲ, ಅವ್ರನ್ನ ಈ ಕೂಡಲೇ ಆ ಸ್ಥಾನದಿಂದ ಸದಸ್ಯರಿಂದ ವಜಾಗೊಳಿಸಬೇಕು. ಮತ್ತು ಮಕ್ಕಳ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಸೋಷಲ್ ಇದು ಯಾರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರಿಗೆ ಮಕ್ಕಳ ಬಗ್ಗೆ ಯಾವ ರೀತಿ ಕಾಳಜಿ ಇರಬೇಕು ಅವರು ಆ ರೀತಿ ಕಾಳಜಿನ ತೋರಿಸಿಲ್ಲ. ಮತ್ತು ಅವ್ರ ಕರ್ತವ್ಯ ಏನಾಗುತ್ತೆ ಅಂತ, ಎಲ್ಲಿ ಮಕ್ಕಳು ಇದರಲ್ಲಿ ಅನ್ಯಾಯ ನಡೀತೆ ಅವರು ಅಲ್ಲಿಗೆ ಹೋಗ್ಬೇಕಾಗಿತ್ತು. ಅವರು ಸಹ ಯಾವುದೇ ರೀತಿಯಿಂದ ಘಟನೆ ಸ್ಥಳಕ್ಕೆ ಹೋಗಿಲ್ಲ ಮತ್ತು ಆ ಕುಟುಂಬಕ್ಕೆ ಸಾಂತ್ವನ ನೀಡಿಲ್ಲ, ಸಾಂತ್ವನ ಹೇಳಿಲ್ಲ. ಈ ಕೂಡಲೇ ಅವರನ್ನು ಸಹ ವಜಾ ಮಾಡಬೇಕು. ಮತ್ತು ಯಾರದೋ ಒತ್ತಡಕ್ಕೆ ಮಣಿಯದೆ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೋಬೇಕು ಮತ್ತು ಆ ಶಾಲೆಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಮತ್ತು ಈ ಮುಂದಿನ ದಿನಗಳಲ್ಲಿ ಈ ಯಾರದೋ ಒತ್ತಡಕ್ಕೆ ಮಾಡೋದು ಆ ಶಾಲೆಯ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರಿಂದ ಉಗ್ರ ಹೋರಾಟ ಮಾಡ್ತೀವಿ ಮತ್ತು ಆ ಶಾಲೆಗೆ ಮುತ್ತಿಗೆ ಹಾಕ್ತೀವಿ. ಮತ್ತು ಅದೇ ರೀತಿಯಾಗಿ ಇನ್ನೂ ಅನೇಕ ಶಾಲೆಗಳು, ಖಾಸಗಿ ಶಾಲೆಗಳು ನಡೀತಿವೆ. ಅವು ಸರ್ಕಾರಿ ನಿಯಮಗಳು ಉಲ್ಲಂಘನೆ ಮಾಡಿ ನಡೀತಿದ್ದೇವೆ. ಸರಿಯಾದ ಮಕ್ಕಳಿಗೆ ರಕ್ಷಣೆ ಇರಲ್ಲ, ಮತ್ತು ಏನು ಟಾಯ್ಲೆಟ್ ಇಲ್ಲ.
CC camera ಇಲ್ಲ. ಮತ್ತು 5 ವರ್ಷದಿಂದ ಅದು ಒಂದು ಗೈಡ್ಲೈನ್ಸು, ಗೌರ್ಮೆಂಟ್ ಗೈಡ್ಲೈನ್ಸ್ ಹೊರಡಿಸಿತ್ತು, ಎಲ್ಲ ಶಾಲೆಗಳಲ್ಲಿ CC camera ಅಳವಡಿಸ್ಬೇಕಂತ. ಆ CC camera ಸಹ ಈ ಶಾಲೆಯಲ್ಲಿಲ್ಲ. ಹಾಂ, ಕಾಂಪೌಂಡ್ ಇಲ್ಲ, ಯಾವುದೇ ರೀತಿಯ ಒಂದು ಸುಸಜ್ಜಿತವಾದ ವ್ಯವಸ್ಥೆಯೇ ಇಲ್ಲ. ಅಂಥ ಶಾಲೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಆಗ್ರಹಿಸುತ್ತೇವೆ.
ಈ ಒಂದು ಸುದ್ದಿಗೋಷ್ಠಿ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶವೆಂದರೆ, ಮೊನ್ನೆ ದಿನ ಪೋತ್ನಾಳ್ನಲ್ಲಿ, ಮಾನ್ವಿ ತಾಲೂಕಿನ ಪೋತ್ನಾಳ್ನಲ್ಲಿ ಒಂದು ಖಾಸಗಿ ಶಾಲೆಯ ಅಪ್ರಾಪ್ತ ಬಾಲಕಿಯ ಮೇಲೆ ಒಬ್ಬ ವಿಕೃತ ಕಾಮಿ ಶಿವನಗೌಡ ಎಂತಕ್ಕಂಥ ವಿಕೃತ ಕಾಮಿ ಆ ಬಾಲೆಯ ಮೇಲೆ ಪೈಶಾಚಿಕ ಲೈಂಗಿಕ ಕೃತ್ಯವನ್ನು ಎಸಗಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅದನ್ನು ಖಂಡಿಸಿ ಮತ್ತು ಆ ಶಾಲೆಯ ಪರವಾನಗಿಯನ್ನು ರದ್ದುಗೊಳಿಸಬೇಕು, ಆ ಶಾಲೆಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತೇಳಿ ಪತ್ರಿಕಾಗೋಷ್ಠಿಗೆ ನಾವು ಗ್ರಾಮಸ್ಥರು ಬಂದಿರತಕ್ಕಂಥದ್ದು, ಪ್ರಾಪ್ತ ಬಾಲಕಿಯ ಒಂದು ಗ್ರಾಮಸ್ಥರು. ಇಲ್ಲಿ ವಿಶೇಷವಾಗಿ ನಾವು ಕೆಲವೊಂದು ವಿಷಯಗಳನ್ನು ಇಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ, ಮಾಧ್ಯಮದ ಮುಖಾಂತರವಾಗಿ ಗಮನ ತರಲಿಕ್ಕೆ ಬಯಸ್ತೀವಿ. ಇವತ್ತು ಇಂಥ ಒಂದು ಮಾನವ ಸಮಾಜನೇ ತಲೆ ತೆಗೆಸ್ತಕ್ಕಂಥ ವಿಕೃತ ಘಟನೆಗಳು ಏನು ದೆಲ್ಲಿಯ ನಿರ್ಭಯ ಕೇಸ್ ಏನು ಗಂಭೀರವಾಗಿ ಆಗಿರ್ತಕ್ಕಂಥದ್ದು ಆಗಿದ ನಂತರದಲ್ಲಿ ಬೇರೆ ಯಾವ ಒಂದು ಕೇಸುಗಳು ಪರಿಣಾಮಕಾರಿಯಾಗಿ ಆಗಿಲ್ಲ. ಆಗಿನಿಂದಲೂ ಕೂಡ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತಾನೇ ಬಂದಿದೆ. ಸರಣಿ ದೌರ್ಜನ್ಯಗಳು ಆಗ್ತಾ ಇದ್ದಾವೆ. ಉದಾಹರಣೆಯಾಗಿ ನಾವು ನೋಡ್ತಾ ಬಂದಾಗ ಇಲ್ಲಿ 15 ದಿನಗಳಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಏನಾಯ್ತು ಅಂತೇಳಿ ನಾವು ನೋಡಿದಾಗ, ಮೊನ್ನೆ ದಿನ ಸಿಂಧನೂರಿನಲ್ಲಿ ಸಿಫಾಯಿ ಅಂತಕ್ಕಂಥ MSc ಓದ್ತಕ್ಕಂಥ ಯುವತಿಯ ಮೇಲೆ ಒಬ್ಬ ಪಾಗಲ ಪ್ರೇಮಿ ಕತ್ತು ಕುಯ್ತಕ್ಕಂಥದ್ದು ಒಂದು ಕಡೆ ಆದರೆ, ಜಾಲಹಳ್ಳಿಯಲ್ಲಿ ಏನೋ ಮಹಿಳೆ ಮೇಲೆ ಆಡಗಲೇ ಆಕೆಯನ್ನು ಬಹಿರಂಗವಾಗಿ ಕಂಬಕ್ಕೆ ಕಟ್ಟಿ ಆಕೆಯನ್ನು ಅಪಮಾನಗೊಳಿಸಿ ಆಕೆಯ ಮೇಲೆ ದೌರ್ಜನ್ಯ ಎಸಗಿರ್ತಕ್ಕಂಥದ್ದು ಇನ್ನೊಂದು ಕಡೆ ಆದರೆ, ಮೊನ್ನೆ ದಿನ ಆ ಸಣ್ಣ ಬಾಲ ಕಂದಮ್ಮನ ಮೇಲೆ ಅತ್ಯಾಚಾರ ನಡೆಸಿರ್ತಕ್ಕಂಥ ಈ ಇಂಥ ವಿಕೃತ ಕಾಮಿಗಳಿಗೆ ಇವತ್ತು ದಿನೇ ದಿನ ಇಂಥ ವಿಕೃತಗಳು ನಡೀತಾ ಇದ್ದರೂ ಕೂಡ ಇವತ್ತು ಸರ್ಕಾರಗಳು ಮತ್ತು ಏನು ಆಡಳಿತ, ಶಿಕ್ಷಣ ಇಲಾಖೆ ಮತ್ತು ಮಾನವ ಹಕ್ಕುಗಳು ಮತ್ತು ಏನು ಮಕ್ಕಳ ಆಯೋಗ ಇವೆಲ್ಲ ಯಾವ ರೀತಿ ಏನು ಕೆಲಸಗಳನ್ನು ಮಾಡ್ತಿದ್ದೇವೆ ಅಂತ ಒಂದು ಕಡೆ ಪ್ರಶ್ನೆ ಮಾಡಿದರೆ, ನಾವು ಯಾವ ದೇಶದಲ್ಲಿದ್ದೀವಿ, ಯಾವ ರಾಜ್ಯದಲ್ಲಿದ್ದೀವಿ?
ಯಾವ ಜಿಲ್ಲೆಯಲ್ಲಿದ್ವಿ, ಯಾವ ಕಾನೂನು ಅಡಿಯಲ್ಲಿ ನಾವು ವಾಸ ಮಾಡ್ತಿದ್ವಿ ಅಂತಕ್ಕಂಥದ್ದು ನಿಜವಾಗಲೂ ಕೂಡ ಮೊನ್ನೆ ದಿನ ನಡೆದಿರ್ತಕ್ಕಂಥ ಘಟನೆ ನಮ್ಮ ರಾಯಚೂರು ಜಿಲ್ಲೆಯನ್ನು ಅಷ್ಟೇ ಅಲ್ಲದೆ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿರ್ತಕ್ಕಂಥದ್ದು ಒಂದು. ಹಾಗಾಗಿ ಇವತ್ತಿನ ದಿನ ಆ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಒಂಟಿಯಾಗಿ ಓಡಾಡ್ತಾ ಇದ್ದಾರೆ. ಅಲ್ಲಿ ಪೋಷಕರಿಗೆ ಭಯಭೀತರಾಗಿದ್ದಾರೆ, ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾ ಬೇಡ ಅಂತೇಳಿ. ಅಂತ ಬಾಲ ಕಂದಮ್ಮನ ಮೇಲೆ ಈ ರೀತಿಯಲ್ಲಿ ಅಪಕೃತ್ಯ ಎಸಗಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಅಕ್ಷಮ್ಯ. ಹಾಗಾಗಿ ಪೋಷಕರು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾ ಬೇಡ ಅನ್ನುವಂಥ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ. ಹಾಗಾಗಿ ಈ ಕಾರಣಕ್ಕಾಗಿ ನಾವು ಆಗ್ರಹ ಮಾಡೋದು ಏನಪ್ಪ ಅಂತಂದರೆ, ಈ ಜಿಲ್ಲೆಯಲ್ಲಿ 6 ಜನ MLAಗಳಿದ್ದಾರೆ, 2 MLCಗಳಿದ್ದಾರೆ, ಒಬ್ಬರು ಸಚಿವರಿದ್ದಾರೆ. ಈ ಘಟನೆಗಳ ಕುರಿತು ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆ ನೀಡದಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಇದನ್ನು ನಾವು ಖಂಡಾತುಂಡವಾಗಿ ಖಂಡಿಸ್ತೇವೆ. ಈ ಮೂಲಕವಾಗಿ ನಾವು ಏನು ಹೇಳಕ್ಕೆ ಬಯಸ್ತಿದ್ದೀವಪ್ಪ ಅಂದರೆ, ಇಂಥ ಬರೀ ರಾಜಕೀಯ ಹಿತಾಸಕ್ತಿಯನ್ನಷ್ಟೇ ಗಮನಿಸದೆ ಈ ಸಾಮಾಜಿಕ ಕಳಕಳಿಯಿಂದ ಸಾಮಾಜಿಕವಾಗಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು, ಈ ರೀತಿ ಅನ್ಯಾಯಗಳಾದಾಗ ಅದರ ವಿರುದ್ಧ ಖಂಡಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿದೆ. ಹಾಗಾಗಿ ಇನ್ನೂ ಭಾಳಷ್ಟು ಸಮಸ್ಯೆಗಳು ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಅವುಗಳ ಬಗ್ಗೆ ಕೂಡ ನಾವು ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ. ಹಾಗಾಗಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಆ ಒಂದು ಖಾಸಗಿ ಶಾಲೆ ಇದೆಯಲ್ಲ, ಆ ಖಾಸಗಿ ಶಾಲೆಯನ್ನು ಕಪ್ಪು ಪಟ್ಟಿಗೆ ಸೇರಿಸ್ಬೇಕನ್ನೋಂಥದ್ದು ಮತ್ತು ಆ ಒಂದು ಪ್ರತಿಯೊಂದು ಶಾಲೆಗೆ ಪರವಾನಗಿ ಕೊಡಬೇಕಾದ್ರೆ, ಯಾವುದೇ ಖಾಸಗಿ ಶಾಲೆಗೆ ಪರವಾನಗಿ ಕೊಡಬೇಕಾಯ್ತು ಅಂತ ಹೇಳಿದರೆ, ಏನು ಸರ್ಕಾರದ ನಿಯಮಾವಳಿಗಳು ಏನಿದ್ದಾವೆ, ಏನು ಸುತ್ತೋಲೆಗಳಿದ್ದಾವೆ, ಅವುಗಳನ್ನು ಚಾಚು ತಪ್ಪದೇ ಪಾಲಿಸಬೇಕನ್ನುವಂಥದ್ದು. ಅದರ ಜೊತೆ ಜೊತೆಯಾಗಿ ಆ ಶಾಲೆಯ ಬಗ್ಗೆ, ಆಡಳಿತ ಮಂಡಳಿ ಬಗ್ಗೆ ಮತ್ತು ಸೂಕ್ತ ಕಾನೂನು ಕ್ರಮವನ್ನು ವಹಿಸಬೇಕು ಎನ್ನುವಂಥದ್ದು ಮತ್ತೊಂದು ಆಗ್ರಹ. ಹಾಗಾಗಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇಲ್ಲಿ ಮಕ್ಕಳ ಆಯೋಗ ಇದೆ, ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ. ಈ ಬಗ್ಗೆ ಯಾವುದೇ ಕಾರಣಕ್ಕೂ ಅವರು ಆ ಸ್ಥಳಕ್ಕೆ ಧಾವಿಸಿ ಏನನ್ನೂ ಕೂಡ ಇದುವರೆಗೂ ಕೂಡ ಪ್ರತಿಕ್ರಿಯೆ ನೀಡಿದಿರ್ತಕ್ಕಂಥದ್ದು ಇದೊಂದು ದೊಡ್ಡ ದುರಂತ. ಹಾಗಾಗಿ ಇನ್ನೊಂದು ಮಕ್ಕಳ ಸಮಿತಿ, ಮಕ್ಕಳ ಹಕ್ಕುಗಳ ರಕ್ಷಣಾ ಸಮಿತಿ ಅನ್ನುವಂಥದ್ದು ಒಂದಿದೆ. ಆ ಸಮಿತಿಯಲ್ಲಿ ಇಲ್ಲಿ ಫಾದರ್ ಪೋತ್ನಾಳ್ ವಿಮುಕ್ತಿಯಲ್ಲಿ ಇರ್ತಾರೆ ಅವರು, ಫಾದರ್ ಅವರು ಸತೀಶ್ ಫರ್ನಾಂಡಿಸ್ ಅಂತೇಳಿ ಅವರು. ನಾವು ಈ ಘಟನೆ ಆದ ನಂತರದಲ್ಲಿ ಮರುದಿನ ನಾವು ಕರೆ ಮಾಡಿ ತಿಳಿಸಿದ್ವಿ, ಈ ಒಂದು ಪೋತ್ನಾಳಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತಾಯಿದ್ವಿ, ಬರಬೇಕು ಫಾದರ್, ತಾವು ಬಂದು ಈ ಹೇಳಿಕೆಯನ್ನು ಕೊಡಬೇಕು, ಖಂಡಿಸಬೇಕು ಇದನ್ನು ಅಂತೇಳಿ ಕೇಳಿದಾಗ ಬರ್ತೀನಿ ಅಂತ ಹೇಳಿದರು. ಆದರೆ ಆ ಒಂದು ಹೋರಾಟಕ್ಕೆ ಬರಲೇ ಇಲ್ಲ.
ಅದಾದ ನಂತರ ಸಾಯಂಕಾಲ ಈ ರೀತಿಯಲ್ಲಿ ನಾವು ಯಾಕೆ ಫಾದರ್ ಬರಲಿಲ್ಲ ಅಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡಿಕೊಂಡಾಗ, ಯಾಕಂತಂದರೆ ಆ ಫಾದರ್ ಅವ್ರ ಬಗ್ಗೆ ನಮಗೆ ನಿಜವಾಗ್ಲೂ ಕೂಡ ಭಾಳ ಗೌರವ ಇದೆ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ ಫಾದರ್ ಅವರು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆದರೆ ನಮಗೇನು ಅನಿಸ್ತದಪ್ಪ ಅಂತಂದರೆ, ಅವರನ್ನು ನಾವು ಕರೆದಾಗ ಏನಂತ ಹೇಳಿದ್ರಪ್ಪ ಅಂತಂದರೆ, ಸಾಯಂಕಾಲ ಕರೆ ಮಾಡಿ ಮಾತಾಡಿದಾಗ ಅವ್ರು ಏನಂತ ಹೇಳ್ತಾರಂದರೆ, ನಾನು ಬರೋಕ್ಕಾಗಿಲ್ಲ, ನನ್ನ ಮಂಗಳೂರಲ್ಲಿ ಕೆಲಸ ಇದೆ, ಹಾಗಾಗಿ ಆ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೇನೆ ಅಂತೇಳಿ ಹೇಳ್ತಕ್ಕಂಥ ಒಂದು ಏನು ಅಸಡ್ಡೆತನದ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮಗೆ ಬೇಸರವನ್ನು ವ್ಯಕ್ತಪಡಿಸಿದೆ. ಹಾಗಾಗಿ ಆ ಮಕ್ಕಳ ಹಕ್ಕುಗಳ ರಕ್ಷಣಾ ಸಮಿತಿಯ ಸದಸ್ಯರಾಗಿದ್ದರೂ ಕೂಡ ಅವರು ಬರೆದಿರ್ತಕ್ಕಂಥದ್ದು ವಿಷಾದ. ಅದಕ್ಕಾಗಿ ತಾವೊಬ್ಬ ಗುರುಗಳಿದ್ದಾರೆ, ಅವರೊಬ್ಬ ಫಾದರ್ ಧರ್ಮಗುರುಗಳಿದ್ದಾರೆ, ಅದು ಕ್ರೈಸ್ತ ಧರ್ಮದ ಗುರುಗಳವರು. ಅದಕ್ಕಾಗಿ ಏನು ಜೀಸಸ್ ಅವರು ಒಂದು ಮಾತು ಹೇಳ್ತಾರೆ ಏನಂತಂದರೆ, ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಲು ಬಿಡಿ, ಸ್ವರ್ಗ ಸಾಮ್ರಾಜ್ಯ ಅಂಥವರದೇ. ಆದರೆ ಆ ಮಕ್ಕಳು ಈ ರೀತಿಯಲ್ಲಿ ಆ ಮಗುವಿಗೆ ಈ ರೀತಿ ಅನ್ಯಾಯವಾದಾಗ ಬರೆದಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಈ ಮುಖಾಂತರ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಅವರು ಬಾ ಅಂತ ಕರೆದ್ರೆ ನಿಮ್ಮ ಸಮಸ್ಯೆಯ, ನಿಮ್ಮ ಊರಿನ ಸಮಸ್ಯೆ ನೀವು ಬಗೆಹರಿಸ್ಕೊಳ್ಬೇಕು, ನೀವು ಮಾತಾಡ್ಬೇಕು, ಅದನ್ನು ನಾನ್ಯಾಕೆ ಬರಲಿ ಅಂತಕ್ಕಂಥದ್ದು ಈ ರೀತಿಯ ಹೇಳಿಕೆ ನಿಜವಾಗ್ಲೂ ಕೂಡ ನಾನು ಈ ಮುಖಾಂತರವಾಗಿ ನಾವೆಲ್ಲ ಗ್ರಾಮಸ್ಥರ ಮುಖಾಂತರ ಖಂಡಿಸ್ತೀನಿ. ಎಷ್ಟೇ ಸಮಾಜ ಸೇವೆಯನ್ನು ಮಾಡಿದರೂ ಕೂಡ ಅದು ಬೋರ್ಗಲ್ಲಿನ ಮೇಲೆ ನೀರು ಸುರಿದಂಗೆ ಎನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಂತಂದರೆ ಅವರು ಆ ಸ್ಥಳಕ್ಕೆ ಧಾವಿಸಿ ಅದನ್ನು ಹೇಳಿಕೆಯನ್ನು ನೀಡಬೇಕಾಗಿತ್ತು, ಖಂಡಿಸಬೇಕಾಗಿತ್ತು ಅನ್ನೋಂಥದ್ದು ನನ್ನ ಅಹವಾಲು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣಾ ಸಮಿತಿ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಕರ್ನಾಟಕದಲ್ಲಿರ್ತಕ್ಕಂಥ ಈ ಒಂದು ಪುಟ್ಟ ಗ್ರಾಮ ಆಗಿರ್ತಕ್ಕಂಥ ಆ ಗ್ರಾಮಕ್ಕೆ, ಸಂತ್ರಸ್ತೆಯ ಗ್ರಾಮಕ್ಕೆ ಭೇಟಿ ನೀಡಿ ಆ ಮಗುವಿಗೆ ಸಾಂತ್ವನವನ್ನು ಹೇಳಬೇಕು. ಇನ್ನು ಈ ರಾಜ್ಯದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಇಂಥ ಅಹಿತಕರ ಘಟನೆಗಳು ನಡೆದಂತೆ ಎಚ್ಚರವನ್ನು ವಹಿಸಬೇಕನ್ನುವಂಥದ್ದು ನಮ್ಮ ಆಗ್ರಹವಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಈ ನಮ್ಮ ಮನವಿಯಾಗಿದೆ, ಮನವಿಯಲ್ಲ ಇದೊಂದು ಆಗ್ರಹ ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ಹಾಗೂ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ರಾಯಚೂರು ಅವರಾಗಿರ್ಬೋದು, ಎಲ್ಲರೂ ಕೂಡ ಈ ರೀತಿಯಲ್ಲಿ ನಡೀತಕ್ಕಂಥ ಇತ್ತೀಚೆಗೆ ರಾಯಚೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಹೆಚ್ಚು ಘಟನೆಗಳು ಸಂಭವಿಸ್ತಿದ್ದಾವೆ. ಇದಕ್ಕೆ ಕಾರಣ ಏನು, ಏನು ಸಮಸ್ಯೆ ಆಗ್ತಾ ಇದೆ ಈ ಜಿಲ್ಲೆಯಲ್ಲಿ ಎನ್ನುವಂಥದ್ದನ್ನು ನಿಜವಾಗ್ಲೂ ಕೂಡ ಇದನ್ನು ಪರಿಶೀಲಿಸಬೇಕಾಗಿದೆ. ಪರಿಗಣಿಸಿ ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮವನ್ನು ವಹಿಸಬೇಕು. ಆ ಶಿವನಗೌಡ ಅಂತಕ್ಕಂಥ ಆರೋಪಿಗೆ ಕಠಿಣವಾಗಿರ್ತಕ್ಕಂಥ ಫೋಕ್ಸೋ ಕಾಯ್ದೆಯಡಿ 6 ಮತ್ತು 4 ಈ ಒಂದು ಸೆಕ್ಷನ್ ಅಡಿಯಲ್ಲಿ ಆತನನ್ನು ಬಂಧಿಸಿದ್ದಾರೆ. ಈಗಾಗಲೂ ಕೂಡ ಆ ಕಠಿಣ ಕ್ರಮವನ್ನು ವಹಿಸಬೇಕನ್ನುವಂಥದ್ದನ್ನು ನಾವು ಈ ಮೂಲಕ ಆಗ್ರಹವನ್ನು ಮಾಡ್ತೀವಿ. ಹಾಗಾಗಿ ನಮ್ಮೆಲ್ಲ ಗ್ರಾಮಸ್ಥರ ಸಂತ್ರಸ್ತೆ ಆ ಬಾಲಕಿಯ ಗ್ರಾಮಸ್ಥರು ನಾವೆಲ್ಲ ಸೇರಿದ್ದೀವಿ. ಹಾಗಾಗಿ ನಿಜವಾಗ್ಲೂ ಕೂಡ ನಮಗೆ ಭಾಳಷ್ಟು ದುಃಖ ಆಗ್ತಿದೆ, ಭಾಳ ನೋವಿನಿಂದ ನಾವು ಈ ಒಂದು ಸುದ್ದಿಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ಘಟನೆ ಹಿಂದೆಂದೂ ಕೂಡ ಈ ಜಿಲ್ಲೆಯಲ್ಲಿ ಸಂಭವಿಸಬಾರ್ದು, ಈ ನಾಡಿನಲ್ಲಿ ಸಂಭವಿಸಬಾರ್ದು. ಯಾಕಂತಂದರೆ ಈ ನಾಡು ಸಂತರ, ಶರಣರ, ಸಾಧುಗಳ, ಸಾತ್ವಿಕರ ನಾಡು ಇದು. ಇಂಥ ನಾಡಿನಲ್ಲಿ ಇಂಥ ಪೈಶಾಚಿಕ ಕೃತ್ಯ ಇನ್ನೆಂದಿಗೂ ನಡೀಬಾರ್ದು. ಈ ಮುಖಾಂತರವಾಗಿ ನಾವು ಈ ರಾಜ್ಯದಲ್ಲಿರ್ತಕ್ಕಂಥ ಮಹಿಳಾ ಆಯೋಗಕ್ಕೆ ಮತ್ತು ಮಹಿಳಾ ಸಂಘಟನೆಗಳಿಗೆ ಮತ್ತು ದಲಿತ ಪರ, ವಿದ್ಯಾರ್ಥಿ ಪರ ಮತ್ತು ಪ್ರಗತಿಪರ ಎಲ್ಲ ಸಂಘಟನೆಗಳು ಈ ಒಂದು ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇಡೀ ರಾಯಚೂರು ಬಂದ್ ಕಾಲನ್ನು ಮಾಡಬೇಕು ಎನ್ನುವಂಥದ್ದು ಮತ್ತೊಂದು ಮನವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ರೀತಿಯ ಘಟನೆ ನಡೆದೇ ಇರಲಿ ಅನ್ನುವಂಥದ್ದು ಎಚ್ಚರಿಕೆಯನ್ನು, ಆಗ್ರಹವನ್ನು ನಾವು ಈ ಮುಖಾಂತರವಾಗಿ ಮಾಡಲಿಕ್ಕೆ ಬಯಸ್ತೇವೆ. ಧನ್ಯವಾದಗಳು.
ಘಟನೆ ಶಿವನಗೌಡ ಎಂಬ ವ್ಯಕ್ತಿ ಸ್ಕೂಲಲ್ಲಿ ಬಂದು ಕರ್ಕೊಂಡೋಗಿ ಅತ್ಯಾಚಾರ ಮಾಡಿದ್ದಾನೆ. ಇದೇ ವಿಷಯವಾಗಿ ಶಾಲೆಗೆ ಭೇಟಿ ಕೊಟ್ಟಿತ್ತು. ಭೇಟಿ ಕೊಟ್ಟಿರೋ ಸಮಯದಲ್ಲಿ ಉಡಫೆ ಉತ್ತರ ಕೊಟ್ಟರು. ಈ ಕೃತ್ಯಕ್ಕೆ ಕಾರಣರು ಯಾರು? ಈ ಕೃತ್ಯಕ್ಕೆ ಕಾರಣರು ಯಾರು? ಶಾಲೆಯಲ್ಲಿ ಅನಾಮಿಕ ವ್ಯಕ್ತಿ ಬಂದ್ರಿಗಿನ ಪೇರೆಂಟ್ಸ್ಗೆ ಫೋನ್ ಮಾಡ್ಲಾರ್ದಂಗೆ ಕಳಿಸ್ಬೋದು. ಸ್ಕೂಲಲ್ಲಿ ಬಂದು ಅತ್ಯಾಚಾರ ಮಾಡಿರುವಂಥ ಶಿವನಗೌಡ ವ್ಯಕ್ತಿ ಸ್ಕೂಲಲ್ಲೇ ಬಂದು ಕರ್ಕೊಂಡೋಗಿದ್ದಾನೆ. ಸ್ಕೂಲಲ್ಲಿ ವಾಚ್ಮ್ಯಾನ್ ಇಲ್ಲ, ಕಂಪೌಂಡ್ ಇಲ್ಲ, CC camera ಇಲ್ಲ. ಈ ಕೃತ್ಯಕ್ಕೆ ಫಸ್ಟು ಪ್ರಚೋದನೆ ಅವರೇ ಕಾರಣರಂತ ಹೇಳ್ತೀನಿ. ಆನಂತರ ಇಲ್ಲಿ ಶಾಲೆಯಲ್ಲಿ ಹೋದಂಥ BO ಬಂದಿದ್ದರು, ತಹಶೀಲ್ದಾರ್ ಬಂದಿದ್ದರು. ಬಂದಿರೋ ಸಮಯದಲ್ಲಿ ರಾಜು ತಾಳಿಕೋಟೆ ಅವರ ಧರ್ಮಪತ್ನಿ ಸೋದರಿ ಅಲ್ಲೇ ರೂಮಲ್ಲೇ ಇದ್ದರು. ಇದ್ದರೂ ಸಹ ಬಂದು ಸೌಜನ್ಯಕ್ಕದು ವಿಸ್ತಾರವಾದ ಘಟನೆಗಳನ್ನು ಯಾವುದೂ ಹೇಳಿಲ್ಲ. ಈಗಾಗಲೇ ನಮ್ಮ ಆತ್ಮೀಯ ಸೋದರರು ಹೇಳಿದ ರೀತಿ ಘಟನೆ ಆಗಿರೋದು ಸ್ಕೂಲಿಂದ ಹಿಡಿದು 3 ಗಂಟೆ 57 ನಿಮಿಷಕ್ಕೆ ಅವನು ಸ್ಕೂಟಿ ಮೇಲೆ ಕರ್ಕೊಂಡೋಗಿದ್ದ. 3 ಗಂಟೆ 57 ನಿಮಿಷಕ್ಕೆ ಕರ್ಕೊಂಡು ಹೋದ ನಂತರ ಪೊಲೀಸ್ ಇಲಾಖೆ ಗೊತ್ತಾಗಿರೋದು ಯಾವಾಗ? 6 ಗಂಟೆಯಲ್ಲಿ. 6 ಗಂಟೆಲಿಂದ ಹಿಡಿದು 1 ಗಂಟೆ ತನಕ ಆರೋಪಿಯನ್ನು ರಕ್ಷಣೆ ಮಾಡಲು ಇದ್ದಂಥ ಅನಾಮಿಕ ವ್ಯಕ್ತಿಗಳು ಎಷ್ಟು ಪ್ರಯತ್ನ ಪಟ್ಟರೆ ವಿಫಲವಾಯಿತು. 1 ಗಂಟೆ ತನಕ ಎಲ್ಲಿದ್ದವ? ಯಾರ್ಯಾರು ಬಂದರು ಆ ಹುಡುಗ ತಂದೆ ತಲ್ಲಿ ಆಗಿರೋ ಘಟನೆ ಬಿಟ್ಟು ಬಿಡಪ್ಪ ಅಂತ ಎಷ್ಟು ಪ್ರಯತ್ನ ಪಟ್ಟರು, ಅದು ವಿಫಲವಾಯಿತು. ಸರ್ಕಾರ ಪೊಲೀಸ್ ಇಲಾಖೆಯವನ್ನ ಅರೆಸ್ಟ್ ಮಾಡಿತು. ಅರೆಸ್ಟ್ ಮಾಡಿದ್ದು ಅದಲ್ದ ಅವನ್ನ ಗಲ್ಲಿಗೇರಿಸ್ಬೇಕು.
ಆದರೆ ಈ ಶಿಕ್ಷಣ ಇಲಾಖೆ ಹಾಗೂ ಹಿಂದಿರೋರು ಈ ರಾಜು ತಾಳಿಕೋಟೆ ವಿದ್ಯಾಭಾರತಿ ಸ್ಕೂಲನ್ನು ಯಾಕೆ ರದ್ದತೆ ಮಾಡವಲ್ರು? ಯಾಕೆ ಕಪ್ಪು ಪಟ್ಟಿಗೆ ಸೇರಿಸವಲ್ರು? ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನು ಎಷ್ಟು ರಕ್ಷಣೆ ಮಾಡಲು ಪ್ರಯತ್ನ ಪಟ್ಟರು, ವಿಫಲರಾದರು. ಈಗ ಇದ್ರನ್ನ ಯಾರು ರಕ್ಷಣೆ ಮಾಡಕತ್ತಾರ? ಕಪ್ಪು ಪಟ್ಟಿಗೆ ಯಾಕೆ ಸೇರಿಸ್ತಾ ಇಲ್ಲ? ಮಾನ್ಯತೆ ಯಾಕೆ ರದ್ದು ಮಾಡ್ತಾ ಇಲ್ಲ? ಇದು ತನಿಖೆ ಮಾಡ್ಬೇಕಾ? ಕಣ್ಣಿಗೆ ಗೊತ್ತಾಗಲ್ವಾ? ಇದೆಲ್ಲ ನೋಡ್ತಾ ಇದ್ರ ಆ ಶಾಲೆಯಲ್ಲಿ ಎಲ್ಲ ರಾಜಕೀಯ ವ್ಯಕ್ತಿಗಳು ಇದ್ದಾರೆ ಹಾಗೂ ಕ್ಷೇತ್ರದ ಅಧಿಕಾರಿ, ಶಿಕ್ಷಣ ಅಧಿಕಾರಿ ಕೈವಾಡನೇ ಇದೆ. ಅವನು ಕೂಡಲೇ ರದ್ದತೆ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು.
ಶಾಲೆಗೆ ಮುತ್ತಿಗೆ ಹಾಕಿ ಸಾರ್ವಜನಿಕರು.
ಉಗ್ರ ಹೋರಾಟ, ಪೋತ್ನಾಳ್ ಬಂದು ಅಲ್ಲಿ ಸಾಲಿಗೆ ಮುತ್ತಿಗೆ ಹಾಕೋದು ಎಲ್ಲ. ಇನ್ನೂ 2 ದಿನ ಗಡುವು ಕೊಡ್ತೇವೆ. ಕೂಡಲೇ ಆ ಅದು ಸ್ಕೂಲನ್ನು ಮಾನ್ಯತೆ ರದ್ದು ಮಾಡಬೇಕು, ಕಪ್ಪು ಪಟ್ಟಿ ಸೇರಿಸ್ಬೇಕು. ಆ ವ್ಯಕ್ತಿ, ಅನಾಮಿಕ ವ್ಯಕ್ತಿನ ಕಳಿಸಿದ ಮ್ಯಾಗೂ ರದ್ದು ಮಾಡಿಲ್ಲ ಅಂದ್ರೆ ಇದ್ರ ಅರ್ಥ ಏನು? ಯಾಕೆ ಮೀನಮೇಷ ಎಣ್ಸಕತ್ತಿದ್ರಿ? ಇದರಲ್ಲಿ ನಿಮ್ಮದು ಶಾಮಿಲ್ ಇದೆಯಾ? ಯಾವೊಬ್ಬ ರಾಜಕೀಯ ವ್ಯಕ್ತಿ ನಿಮಗೆ ಫೋನ್ ಮಾಡಿ ಅದ್ರ ಮ್ಯಾಗ ಶಿಸ್ತು ಕ್ರಮ ಜರುಗಿಸ್ಬೇಡ ಅಂತ ಹೇಳಕತ್ತಿದ್ದಾನೆ? ಅವ್ರು ರಾಜು ತಾಳಿಕೋಟೆ ಶಿಕ್ಷಣಾಧಿಕಾರಿ ನಿಮ್ಮ ಸಂಬಂಧಿನ? ಯಾಕ ಆ ಸಾಲಿ ಮ್ಯಾಗ ಕ್ರಮ ಯಾಕೆ ಜರುಗಿಸ್ತಾ ಇಲ್ಲ ಇನ್ನ? ಇದೆಲ್ಲ ನೋಡ್ತಾ ಇದ್ರೆ ನಮ್ಗೆ ಏನೋ ಅನುಮಾನ ಬರ್ತಾ ಇದೆ. ಇದರಿಂದ ಒಂದು ದೊಡ್ಡ ಷಡ್ಯಂತ್ರನೇ ಇದೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಶಾಲೆಯನ್ನು ಮಾನ್ಯತೆ ಕಪ್ಪು ಪಟ್ಟಿಗೆ ರದ್ದತೆ ಮಾಡದಿದ್ದರೆ ಶಾಲೆಗೆ ಮುತ್ತಿಗೆ ಹಾಗೂ ಉಗ್ರ ಹೋರಾಟ ಮಾಡಲಾಗುವುದು.